ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಕುಂಭಕರ್ಣನು ಹಿಂದೆ ತನ್ನ ಮತ್ತು ವಿಭೀಷಣನ ಬುದ್ಧಿವಾದವನ್ನು ಕೇಳದುದಕ್ಕಾಗಿಯೇ ಈ ಹಾನಿ ಉಂಟಾಯಿತೆಂದು ರಾವಣನನ್ನು ನಿಂದಿಸಿದುದು. ಅದಕ್ಕೆ ರಾವಣನು ಕೋಪಗೊಂಡುದುದನ್ನು ನೋಡಿ ಅವನ ಕೋರಿಕೆಯಂತೆ ಶತ್ರುಗಳನ್ನು ಜಯಿಸುವುದಾಗಿ ಪ್ರತಿಜ್ಞೆ ಮಾಡಿದುದು ಎಂಬ 63ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾವಣನ ಗೋಳಾಟವನ್ನು ಕೇಳಿ ಕುಂಭಕರ್ಣನು ಅವನ ದುರ್ಬುದ್ಧಿಗಾಗಿ ಅಟ್ಟಹಾಸದಿಂದ ನಗುತ್ತಾ, ಅಣ್ಣ, ನಾವು ಮೊದಲೇ ಈ ವಿಷಯವನ್ನು ಆಲೋಚಿಸಿದ್ದೇವಲ್ಲವೇ? ಆಗ ನಾವು ಮುಂದೆ ಯಾವ ವಿಪತ್ತು ಬರಬಹುದೆಂದು ನಿಶ್ಚಯಿಸಿದ್ದೆವು, ಆ ನಿಶ್ಚಯದಂತೆಯೇ ನಡೆಯಿತು. ವಿಶೇಷವೇನಿದೆ? ನೀನು ಹಿತೈಷಿಗಳ ಮಾತನ್ನು ಕೇಳದುದಕ್ಕಾಗಿ ಯಾವ ಫಲವನ್ನು ಹೊಂದಬೇಕು ಆ ಫಲವೇ ಪ್ರಾಪ್ತವಾಯಿತು. ಶತ್ರುಗಳಿಂದ ದೊಡ್ಡ ಭಯ ಉಂಟಾಗುವುದೆಂದು ನಾವು ಮೊದಲೇ ಆಲೋಚಿಸಿದ್ದೇವಷ್ಟೇ. ಪಾಪ ಕಾರ್ಯಗಳಿಗೆ ನರಕದಲ್ಲಿ ಬೀಳಬೇಕಾದುದೇ ಹೇಗೆ ಫಲವು, ಹಾಗೆ ನೀನು ನಡೆಸಿದ ಸೀತಾಪಹಾರವೆಂಬ ಪಾಪ ಕಾರ್ಯಕ್ಕೆ ತಕ್ಕ ಫಲವು ಶೀಘ್ರದಲ್ಲಿಯೇ ಕಾಣಿಸಿತಲ್ಲದೆ ಬೇರೆಯಲ್ಲ. ಮಹಾರಾಜನೇ, ನೀನು ಕೇವಲ ವೀರ್ಯ ಮದದಿಂದ ಸೀತೆಯನ್ನು ಕದ್ದು ತಂದೆಯೇ ಹೊರತು ಆ ಅಕೃತ್ಯವನ್ನು ನಡೆಸುವುದಕ್ಕೆ ಮೊದಲು ಅದು ಯುಕ್ತವೇ ಅಯುಕ್ತವೇ ಎಂಬುದನ್ನು ವಿಚಾರಿಸಲಿಲ್ಲ. ಅದರಿಂದ ಉಂಟಾಗಬಹುದಾದ ಅಪಾಯವೇನೆಂಬುದನ್ನು ತಿಳಿಯಲಿಲ್ಲ. ಪ್ರಜೆಗಳನ್ನು ರಕ್ಷಿಸತಕ್ಕ ಯಾವ ರಾಜನು ಕಾರ್ಯಾರಂಭಕ್ಕೆ ಮೊದಲು ನಡೆಸಬೇಕಾದ ಆಲೋಚನೆಗಳನ್ನು ಕಾರ್ಯವು ನಡೆದು ಹೋದ ಮೇಲೆಯೂ ಆಲೋಚಿಸಿದ ಮೇಲೆ ನಡೆಸಬೇಕಾದ ಕಾರ್ಯಗಳನ್ನು ಮೊದಲು ನಡೆಸುವನು ಅವನಿಗೆ ನ್ಯಾಯ ಅನ್ಯಾಯಗಳೊಂದು ತಿಳಿಯವು. ಅಂಥವನೇ ಯುಕ್ತಾಯುಕ್ತಗಳನ್ನು ಅಂದರೆ ಯುಕ್ತಗಳನ್ನು ತಿಳಿಯದವನು. ಕಾಲ ದೇಶಗಳನ್ನು ವಿಚಾರಿಸದೆ ನಡೆಸಿದ ಕಾರ್ಯಗಳು ವಿಪರೀತಗಳಾಗಿಯೇ ಪರಿಣಮಿಸಿ ಮಂತ್ರಾಧ್ಯಯನಾದಿಗಳಿಲ್ಲದೆ ಅಯೋಗ್ಯರಿಂದ ಹೋಮ ಮಾಡಲ್ಪಟ್ಟ ಹವಿಸ್ಸುಗಳಂತೆ ನಿರರ್ಥಕಗಳಾಗುವವು. ರಾಜರು ತಮ್ಮ ಮತ್ತು ಶತ್ರುಗಳ ಬಲ ತಾರತಮ್ಯವನ್ನು ನೋಡಿಕೊಂಡು ಕಾಲೋಚಿತವಾಗಿ ನಡೆಸಬೇಕಾದ ಯಾನ ಸಂಧಾನ ದಾನಗಳೆಂಬ ಉತ್ತಮ ಮಧ್ಯಮ ಅಧಮ ಕಾರ್ಯಗಳು ಮೂರು ಉಂಟಲ್ಲವೇ? ಈ ಒಂದೊಂದು ಕಾರ್ಯವನ್ನು ನಡೆಸಬೇಕಾಗಿದ್ದರೂ ಮೊದಲು ಆಯಾ ಕಾರ್ಯಗಳನ್ನು ಆರಂಭಿಸುವುದಕ್ಕೆ ಬೇಕಾದ ಉಪಾಯಗಳು, ಅದಕ್ಕೆ ಬೇಕಾದ ಜನಸಹಾಯ, ದ್ರವ್ಯ ಸಹಾಯಗಳು, ಅದನ್ನು ನಡೆಸತಕ್ಕ ಕಾಲ ದೇಶ ಸ್ಥಿತಿ, ಸಂಭವಿಸಬಹುದಾದ ವಿಘ್ನಗಳಿಗೆ ತಕ್ಕ ಪ್ರತೀಕಾರಗಳು, ಕಾರ್ಯಸಿದ್ಧಿ ಇವೈದನ್ನು ಯಾವನು ಮಂತ್ರಿಗಳೊಡನೆ ಚೆನ್ನಾಗಿ ಆಲೋಚಿಸಿ ತಿಳಿದು ನಡೆಸುವನು, ಅವನೊಬ್ಬನೇ ನೀತಿ ಮಾರ್ಗವನ್ನು ಅನುಸರಿಸತಕ್ಕವನು, ಅವನೊಬ್ಬನೇ ನೀತಿ ಫಲವನ್ನು ಹೊಂದುವನು. ಯಾವನು ಬುದ್ಧಿವಂತರಾದ ಮಂತ್ರಿಗಳೊಡನೆ ಆಲೋಚಿಸಿ ಸ್ನೇಹಿತರೊಡನೆ ಕಲೆತು ವಿಚಾರ ಮಾಡಿ ನೀತಿಶಾಸ್ತ್ರವನ್ನು ಅತಿಕ್ರಮಿಸದೆ ಕಾರ್ಯವನ್ನು ನಿರ್ಣಯಿಸಲು ಎಣಿಸುವನು, ಆ ರಾಜನೇ ನೀತಿಪರನು. ಎಲೆ ರಾಕ್ಷಸೇಂದ್ರನೇ, ಯಾವ ಪುರುಷನಾದರೇನು, ನೀತಿಶಾಸ್ತ್ರದಲ್ಲಿ ವಿಧಿಸಲ್ಪಟ್ಟಿರುವಂತೆ ಪುರುಷಾರ್ಥಗಳನ್ನು ಆಯಾ ವಿಭಾಗವನ್ನು ಅನುಸರಿಸಿ, ಅಂದರೆ ಪ್ರಾತಃ ಕಾಲದಲ್ಲಿ ಧರ್ಮಗಳನ್ನು, ಮಧ್ಯಾಹ್ನದಲ್ಲಿ ಅರ್ಥವನ್ನು, ಸಾಯಂಕಾಲದಲ್ಲಿ ಕಾಮವನ್ನು ಸೇವಿಸಬೇಕು. ಇಲ್ಲವೇ ಪ್ರಾತಃ ಕಾಲದಲ್ಲಿ ತತ್ಕಾಲ ವಿಹಿತವಾದ ಧರ್ಮದೊಡನೆ ಮಧ್ಯಾಹ್ನ ವಿಹಿತವಾದ ಅರ್ಥದೊಡನೆ ಪ್ರಾತಃ ಕಾಲದಲ್ಲಿ ನಡೆಸಬೇಕಾದ ಧರ್ಮವನ್ನು, ಸಾಯಂಕಾಲಗಳಲ್ಲಿ ತತ್ಕಾಲ ವಿಹಿತವಾದ ಕಾಮದೊಡನೆ ಧರ್ಮವನ್ನು, ಹೀಗೆ ಒಂದೊಂದು ಕಾಲಕ್ಕೆ ಎರಡೆರಡರಂತೆ ಈ ಪುರುಷಾರ್ಥಗಳನ್ನು ಜೊತೆ ಜೊತೆಯಾಗಿಯಾದರೂ ಸೇವಿಸಬಹುದು. ಅಥವಾ ಸಂಧ್ಯಾಕಾಲದಲ್ಲಿ ಆ ಕಾಲಕ್ಕೆ ವಿಹಿತವಾದ ಕಾಮದೊಡನೆ ಪ್ರಾತರ್ ಮಧ್ಯಾಹ್ನ ಕಾಲಗಳ ಧರ್ಮಾರ್ಥಗಳನ್ನು ಸೇರಿಸಿ ಇವು ಮೂರನ್ನು ಒಂದಾಗಿಯೂ ಸಾಧಿಸಬಹುದು. ಇದು ಹೊರತು ಅಕಾಲದಲ್ಲಿ ಮಾತ್ರ ಇವುಗಳನ್ನು ಸೇವಿಸಬಾರದು. ಮುಖ್ಯವಾಗಿ ಕೇವಲ ಕಾಮವನ್ನೇ ಸರ್ವಕಾಲಗಳಲ್ಲಿಯೂ ಸೇವಿಸತಕ್ಕವನು ಪುರುಷಾಧಮನೇ ಹೊರತು ಬೇರೆಯಲ್ಲ. ಅಣ್ಣ, ಲೋಕದಲ್ಲಿ ಯಾವ ರಾಜನಾಗಲಿ ರಾಜಕಾರ್ಯವನ್ನು ನಡೆಸುವ ಬೇರೆ ಪುರುಷನಾಗಲಿ ಮೇಲೆ ಹೇಳಿದ ತ್ರಿವರ್ಗಗಳಲ್ಲಿ ಯಾವುದು ಶ್ರೇಷ್ಠವೆಂಬುದನ್ನು ತಿಳಿದು ಅದರಂತೆ ನಡೆಯದಿರುವನು ಅವನ ಶಾಸ್ತ್ರ ಶ್ರವಣವೆಲ್ಲವೂ ವ್ಯರ್ಥವು. ಎಲೆ ರಾಕ್ಷಸೋತ್ತಮನೇ, ಲೋಕದಲ್ಲಿ ಯಾವನು ತನ್ನ ಮನಸ್ಸನ್ನು ತನ್ನ ವಶದಲ್ಲಿರಿಸಿಕೊಂಡು ಆಯಾ ಕಾಲಕ್ಕೆ ತಕ್ಕಂತೆ ಕಾಮ ದಾನ ಭೇದ ದಂಡಗಳೆಂಬ ಚತುರ ಉಪಾಯಗಳನ್ನು ಪ್ರತ್ಯೇಕವಾಗಿಯಾಗಲಿ ಸಾಕಲ್ಯದಿಂದಾಗಲಿ ಪ್ರಯೋಗಿಸುವಾಗ ಅವುಗಳನ್ನು ನಿರ್ವಹಿಸುವುದಕ್ಕೆ ಮಾರ್ಗಗಳಾದ ನಯ ನಯಗಳನ್ನು ಧರ್ಮಾರ್ಥ ಕಾಮಗಳನ್ನು ಮೊದಲೇ ಮಂತ್ರಿಗಳೊಡನೆ ಚೆನ್ನಾಗಿ ಆಲೋಚಿಸಿ ಆಯಾ ಕಾಲಗಳಿಗೆ ತಕ್ಕಂತೆ ಸೇವಿಸುವನು, ಅವನು ಎಂದಿಗೂ ಲೋಕದಲ್ಲಿ ವ್ಯಸನವನ್ನು ಹೊಂದಲಾರನು. ಯಾವ ರಾಜನು ಅರ್ಥ ತತ್ವಗಳನ್ನು ಚೆನ್ನಾಗಿ ತಿಳಿದ ಮಂತ್ರಿಗಳೊಡನೆ ಆಲೋಚಿಸಿ ತನಗೆ ಮುಂದೆ ಹಿತವನ್ನುಂಟು ಮಾಡುವ ಕರ್ತವ್ಯಾಕರ್ತವ್ಯಗಳನ್ನು, ಅಂದರೆ ಕರ್ತವ್ಯ ಅಕರ್ತವ್ಯಗಳನ್ನು ನಿಶ್ಚಯಿಸಿಕೊಂಡು ಕರ್ತವ್ಯವನ್ನು ಮಾತ್ರವೇ ಮಾಡುವನು, ಅವನೇ ಈ ಲೋಕದಲ್ಲಿ ಸುಖವಾಗಿ ಜೀವಿಸಬಲ್ಲನು. ಅಣ್ಣ, ರಾಜರ ಸಂಗತಿಯಂತೂ ಹೀಗಾಯಿತಷ್ಟೇ. ಮಂತ್ರಿಗಳ ಸ್ವಭಾವಗಳನ್ನು ಹೇಳುವೆನು ಕೇಳು. ನೀತಿಶಾಸ್ತ್ರಾರ್ಥಗಳನ್ನು ಗುರುಮುಖವಾಗಿ ಕೇಳಿ ತಿಳಿಯದೆ ಆಕಾರದಲ್ಲಿ ಮಾತ್ರ ಪುರುಷರಂತಿದ್ದರು ಬುದ್ಧಿಯಲ್ಲಿ ಪಶುಗಳಂತೆ ಆಹಾರ ನಿದ್ರಾದಿಗಳನ್ನು ಮಾತ್ರವೇ ತಿಳಿದವರು ಕೆಲವರುಂಟು. ರಾಜರು ಭ್ರಾಂತರಾಗಿ ಇಂಥವರನ್ನು ರಾಜಕಾರ್ಯ ವಿಚಾರಗಳಲ್ಲಿ ಆಲೋಚನೆಗಳನ್ನು ಹೇಳುವುದಕ್ಕಾಗಿ ಸೇರಿಸಿಕೊಂಡರೆ ಇಷ್ಟು ಮಾತ್ರಕ್ಕೆ ಅವರು ತಾವೇ ಸರ್ವಜ್ಞರೆಂಬ ಗರ್ವವನ್ನು ಹೊಂದಿ ಊಹಾಪೋಹಗಳೊಂದು ಇಲ್ಲದೆ ಬರೀ ಹೆಮ್ಮೆಯಿಂದ ಬಾಯಿಗೆ ಬಂದಂತೆ ಬೊಗಳುವುದಕ್ಕೆ ತೊಡಗುವರೇ ಹೊರತು ಯುಕ್ತಾಯುಕ್ತಗಳನ್ನು ನಿಶ್ಚಯಿಸಲಾರರು. ಅರ್ಥಶಾಸ್ತ್ರ ಜ್ಞಾನವಿಲ್ಲದ ಆ ಮಂತ್ರಿಗಳ ಅಹಿತ ವಾಕ್ಯಗಳಿಗೆ ಎಂದಿಗೂ ಕಿವಿಗೊಡಬಾರದು. ಮತ್ತು ಯಾರು ತಮಗೆ ಸ್ವಲ್ಪ ಮಾತ್ರವೂ ಶಾಸ್ತ್ರಜ್ಞಾನವಿಲ್ಲದಿದ್ದರೂ ಕೇವಲ ಧಾರ್ಷ್ಟ್ಯದಿಂದ ವಾಸ್ತವಕ್ಕೆ ಅಹಿತವಾಗಿ ಮೇಲೆ ಮಾತ್ರ ಹಿತದಂತೆ ತೋರುವ ದುರಾಲೋಚನೆಗಳನ್ನು ಅಕ್ರಮವಾಗಿ ಬೋಧಿಸುವರು ಅಂಥವರು ಕಾರ್ಯವನ್ನು ಕೆಡಿಸತಕ್ಕ ದುರ್ಮಂತ್ರಿಗಳಾದುದರಿಂದ ಅಂಥವರನ್ನು ಮೊದಲೇ ಚೆನ್ನಾಗಿ ಪರೀಕ್ಷಿಸಿ ತಿಳಿದುಕೊಂಡು ಅವರ ಮಾತಿಗೆ ಕಿವಿಗೊಡದಿರುವುದು ಮಾತ್ರವಲ್ಲದೆ ಅವರನ್ನು ಮಂತ್ರ ಸಭೆಗಳಲ್ಲಿ ತಲೆ ಹಾಕದಂತೆಯೇ ಹೊರಗಿಡಬೇಕು. ಇಂತಹ ದುರ್ಮಂತ್ರಿಗಳು ರಾಜರಿಗೆ ಅಹಿತವನ್ನು ಹೇಳಿ ದುರ್ಬೋಧನೆಯನ್ನು ಮಾಡುವುದು ಮಾತ್ರವೇ ಅಲ್ಲ, ಉಪಾಯವನ್ನು ಬಲ್ಲ ಶತ್ರುಗಳಿಂದ ಪ್ರೇರಿತರಾಗಿ ತನ್ನ ಸ್ವಾಮಿಯನ್ನೇ ಕೆಡಿಸಬೇಕೆಂದು ಪ್ರಯತ್ನಿಸಿ ಆಗಾಗ ಅವನ ಕೈಯಿಂದ ವಿಪರೀತ ಕಾರ್ಯಗಳನ್ನೇ ಮಾಡಿಸುವರು. ಹೀಗೆ ಲಂಚಕ್ಕೊಳಗಾಗಿ ಶತ್ರುಪಕ್ಷವನ್ನು ಹಿಡಿದು ಮಿತ್ರರಂತೆ ನಟಿಸುತ್ತಾ ಕಾರ್ಯದಲ್ಲಿ ಮಾತ್ರ ಶತ್ರುತ್ವವನ್ನೇ ತೋರಿಸುವ ಮಂತ್ರಿಗಳನ್ನು ರಾಜನಾದವನು ಚೆನ್ನಾಗಿ ಒಳಹೊಕ್ಕು ಪರೀಕ್ಷಿಸಬೇಕು. ಅವರೊಡನೆ ಮಂತ್ರಾಲೋಚನೆಯ ನೆವದಿಂದಲೇ ಅನೇಕ ವಿಧ ವಾಕ್ಯಗಳನ್ನಾಡಿ ಅವರ ಕಪಟವನ್ನು ಕಂಡುಕೊಳ್ಳಬೇಕು. ಎಷ್ಟೇ ಕುಟಿಲ ಬುದ್ಧಿಯುಳ್ಳವರಾಗಿದ್ದರೂ ಅಶಕ್ತರಾದ ಮಂತ್ರಿಗಳು ಏನು ಮಾಡಬಲ್ಲರು ಎಂದು ಕೇಳುವೆಯ? ಲಂಚ ಮೊದಲಾದವುಗಳಿಂದ ತಂತ್ರಜ್ಞರಾದ ಶತ್ರುಗಳಿಗೆ ಸುಲಭವಾಗಿ ವಶರಾಗುವ ಆ ಮಂತ್ರಿಗಳು ತನ್ನ ರಾಜನಿಗೆ ಪ್ರಸ್ತುತವಾದ ಒಂದು ಕಾರ್ಯವಿರುವಾಗ ಅದಕ್ಕೆ ವಿರುದ್ಧವಾದ ಕಾರ್ಯಗಳಿಗೆ ಪ್ರೇರಿಸುವರು. ಚಪಲ ಸ್ವಭಾವವುಳ್ಳ ರಾಜರು ಕೂಡ ಹಿಂದು ಮುಂದು ನೋಡದೆ ಅವರ ಮಾರ್ಗವನ್ನೇ ಹಿಡಿಯುವರು. ಇದರಿಂದ ಕ್ರೌಂಚ ಪರ್ವತದಲ್ಲಿ ಕುಮಾರಸ್ವಾಮಿಯು ಮಾಡಿದ ರಂಧ್ರದಿಂದ ಸಣ್ಣ ಪಕ್ಷಿಗಳು ಪ್ರವೇಶಿಸಿ ಬರುವಂತೆ ಶತ್ರುಗಳು ರಾಜನಲ್ಲಿ ದುರ್ಮಂತ್ರಿಗಳಿಂದಾದ ಈ ಛಿದ್ರವನ್ನು ನೋಡಿಕೊಂಡಿದ್ದು ಆ ಸಂದರ್ಭದಲ್ಲಿ ಒಳಹೊಕ್ಕು ಅವನನ್ನು ಆಕ್ರಮಿಸುವರು. ಯಾವ ರಾಜನು ಮಂತ್ರಿ ವ್ಯವಹಾರಾದಿಗಳಿಂದ ತನಗೆ ಹಿತರಾರೆಂಬುದನ್ನು ಪರೀಕ್ಷಿಸಿ ತಿಳಿದುಕೊಳ್ಳದೆ ಆ ದುರ್ಮಂತ್ರಿಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳಲಾರದೆ ಹೋಗುವನು. ಆತನು ಅನೇಕ ಕಷ್ಟಗಳಿಗೆ ಗುರಿಯಾಗುವವನಲ್ಲದೆ ತನ್ನ ಪದವಿಯನ್ನು ತಪ್ಪಿಸಿಕೊಳ್ಳುವನು. ಅಣ್ಣ, ಈಗಲೂ ನೀನು ಈ ವಿಷಯದಲ್ಲಿ ಹಿಂದೆ ನಮ್ಮ ತಮ್ಮನಾದ ವಿಭೀಷಣನು ಹೇಳಿದಂತೆ ನಡೆಸುವುದೇ ಮೇಲು. ಪ್ರಕೃತದಲ್ಲಿ ಅದೇ ನಮಗೆ ಹಿತವಾದ ದಾರಿಯು. ಇದರ ಮೇಲೆ ನಿನಗೆ ಇಷ್ಟ ಬಂದಂತೆ ನಡೆಸಬಹುದು ಎಂದನು. ಕುಂಭಕರ್ಣನು ಹೇಳಿದ ಈ ಮಾತನ್ನು ಕೇಳಿ ರಾವಣನಿಗೆ ಮಿತಿಮೀರಿದ ಕೋಪವುಂಟಾಯಿತು. ಆ ಕೋಪಾವೇಶದಿಂದ ರಾವಣನು ಹಣೆಯ ಮೇಲೆ ಹುಬ್ಬನ್ನು ಗಂಟಿಕ್ಕುತ್ತಾ ಅವನನ್ನು ಕುರಿತು, ಓಹೋ ಕುಂಭಕರ್ಣ, ನನಗಿಂತಲೂ ಚಿಕ್ಕವನಾದ ನೀನು ಕೇವಲ ಪೂಜ್ಯನಾಗಿಯೂ ಆಚಾರವರ್ತಕನಾಗಿಯೂ ಇರುವ ಗುರುವಿನಂತೆ ಜ್ಯೇಷ್ಠನಾದ ನನ್ನನ್ನೇ ಶಿಕ್ಷಿಸುವೆಯಾ? ನೀನು ಈಗ ನನಗೆ ಉಪದೇಶಿಸಬೇಕಾದುದೇನೂ ಇಲ್ಲ. ಉಪದೇಶಾದಿಗಳಿಗೆ ಇದು ಕಾಲವೂ ಅಲ್ಲ. ಈ ಮಾತುಗಳಿಂದ ಕೇವಲ ಪ್ರಯಾಸವೇ ಹೊರತು ಬೇರೆ ಪ್ರಯೋಜನವಿಲ್ಲ. ಈ ಕಾಲಕ್ಕೆ ಯಾವುದು ಯುಕ್ತವೋ ಅದಕ್ಕೆ ತಕ್ಕಂತೆ ನಡೆಸು. ಮುಖ್ಯವಾಗಿ ಈಗ ಪರಾಕ್ರಮವೇ ಕಾಲೋಚಿತವು. ಮೊದಲು ನಾನು ಭ್ರಮದಿಂದಲೋ ಅಜ್ಞಾನದಿಂದಲೋ ವೀರ್ಯ ಮದದಿಂದಲೋ ನ್ಯಾಯಾನ್ಯಾಯಗಳನ್ನು ವಿಚಾರಿಸದೆ ನಡೆಯಬೇಕಾದ ರೀತಿಯಲ್ಲಿಯೂ ನಡೆಯದೆ ಹೋದೆನು. ಇನ್ನು ಮೇಲೆ ಅದನ್ನು ನಡೆಸುವುದಕ್ಕೂ ಕಾಲವು ಮಿಂಚಿ ಹೋಯಿತು. ಈಗ ಆ ಹಿಂದಿನ ಕಥೆಗಳನ್ನೇ ತಿರುತಿರುಗಿ ಎತ್ತಿ ಹೇಳುವುದರಿಂದ ಪ್ರಯೋಜನವೇನು? ಈಗಿನ ಕಾಲಕ್ಕೆ ಯಾವುದು ಉಚಿತವೋ ಅದನ್ನೇ ಈಗ ನಡೆಸಬೇಕು. ಕಳೆದು ಹೋದುದನ್ನು ಕುರಿತು ಬುದ್ಧಿವಂತರು ದುಃಖಿಸಲಾರರು. ಕಳೆದು ಹೋದುದು ಹೋದಂತೆಯೇ ಹೊರತು ಹಿಂತಿರುಗಿ ಬಾರದು. ಕುಂಭಕರ್ಣ, ಹೆಚ್ಚಾಗಿ ಹೇಳಿದುದರಿಂದೇನು? ನಿನಗೆ ನಿಜವಾಗಿ ನನ್ನಲ್ಲಿ ಪ್ರೀತಿಯಿದ್ದರೆ, ನಿನ್ನ ಪರಾಕ್ರಮದಲ್ಲಿಯೂ ನಿನಗೆ ನಂಬಿಕೆಯಿದ್ದರೆ, ಈಗ ಯುದ್ಧವೇ ಅವಶ್ಯವಾದ ಉತ್ತಮ ಕಾರ್ಯವೆಂದು ನಿನಗೂ ತೋರಿದ್ದರೆ, ಇದುವರೆಗೆ ನನ್ನ ಅವಿವೇಕದಿಂದ ಪ್ರಾಪ್ತವಾದ ದೋಷವನ್ನು ನಿನ್ನ ಪರಾಕ್ರಮದಿಂದ ತಿದ್ದಿ ಸರಿ ಮಾಡು. ಯಾವನು ತಾನು ಯತ್ನಿಸಿದ ಪ್ರಯೋಜನಕ್ಕೆ ಅಪಾಯ ಉಂಟಾಗಬಹುದೆಂದು ತೋರಿದಾಗ ಅದರಿಂದ ಮನಸ್ಸು ಕರಗಿ ಕೊರಗುತ್ತಿರುವನು, ಅವನಿಗೆ ಯಾವಾಗಲೂ ಸಮೀಪದಲ್ಲಿದ್ದು ಪ್ರೋತ್ಸಾಹವನ್ನು ಕೊಡತಕ್ಕ ಸ್ನೇಹಿತನೇ ಸ್ನೇಹಿತನೆನಿಸುವನು. ನೀತಿ ತಪ್ಪಿ ಕಷ್ಟಕ್ಕೆ ಸಿಕ್ಕಿ ಬಿದ್ದವರಿಗೆ ಸಹಾಯಕನಾಗಿದ್ದು ಉದ್ಧರಿಸುವ ಬಂಧುವೇ ಬಂಧುವು ಎಂದನು. ಹೀಗೆ ರಾವಣನು ಗಂಭೀರವಾಗಿಯೂ ನಿಷ್ಠೂರವಾಗಿಯೂ ಹೇಳಿದ ಮಾತಿನ ರೀತಿಯನ್ನು, ಅವನ ಹುಬ್ಬು ಗಂಟುಗಳನ್ನು ನೋಡಿದಾಗ ಕುಂಭಕರ್ಣನಿಗೆ ತನ್ನ ಹಿತವಾದದಿಂದ ರಾವಣನಿಗೆ ಅವನ ಇಂದ್ರಿಯಗಳೇ ಅವನ ಸ್ವಾಧೀನವಿಲ್ಲದಷ್ಟು ಮಿತಿಮೀರಿದ ಕೋಪವುಂಟಾಗಿರಬೇಕೆಂದು ತೋರಿದುದರಿಂದ ಮಾತು ಮಾತಿಗೂ ಮೆಲ್ಲಗೆ ಅವನನ್ನು ಸಮಾಧಾನಪಡಿಸುತ್ತಾ, ಎಲೈ ರಾಕ್ಷಸರಾಜನೇ, ನಿನ್ನ ಮನಸ್ಸಂತಾಪವು ಸಾಕು, ಕೋಪವನ್ನು ಬಿಟ್ಟು ಸ್ವಸ್ಥನಾಗು. ನಾನು ಬದುಕಿರುವಾಗಲೂ ನೀನು ಹೀಗೆ ಚಿಂತಾಕುಲನಾಗಿರಬಹುದೇ?
ನೀನು ಯಾವನ ನಿಮಿತ್ತವಾಗಿ ಹೀಗೆ ಪರಿತಪಿಸುತ್ತಿರುವೆಯೋ ಆ ರಾಮನನ್ನು ನಾನು ನಾಶ ಮಾಡುವೆನು. ಆದರೆ ನನಗೆ ನಿನ್ನಲ್ಲಿರುವ ಸಾಮಾನ್ಯ ಸ್ನೇಹಭಾವದಿಂದಲೂ ಅದರಲ್ಲಿಯೂ ಮುಖ್ಯವಾದ ಸಹೋದರ ಪ್ರೀತಿಯಿಂದಲೂ ನೀನು ರೋಷದಲ್ಲಿದ್ದರೂ ಅಥವಾ ಸಂತೋಷದಲ್ಲಿದ್ದರೂ ಬೇರೆ ಯಾವ ಸ್ಥಿತಿಯಲ್ಲಿದ್ದರೂ ನನಗೆ ತೋರಿದ ಹಿತವನ್ನು ನಾನು ಅವಶ್ಯವಾಗಿ ನಿನಗೆ ಹೇಳಬೇಕಾದುದರಿಂದ ಇಷ್ಟೊಂದು ಮಾತುಗಳನ್ನು ಹೇಳಿದೆನೇ ಹೊರತು ಬೇರೆಯಲ್ಲ. ವಿಶೇಷ ಸ್ನೇಹವುಳ್ಳ ಬಂಧುವಿಗೆ ಇಂತಹ ಆಪತ್ಕಾಲದಲ್ಲಿ ನಡೆಸಬೇಕಾದ ಯುಕ್ತ ಕಾರ್ಯವು ಶತ್ರು ವಧವೆಂಬುದೇನೋ ನಿಜವು. ಅದರಂತೆಯೇ ನಾನು ಮುಂದಿನ ಯುದ್ಧದಲ್ಲಿ ಅದೇ ಕಾರ್ಯವನ್ನು ನಡೆಸದೆ ಬಿಡೆನು. ಎಲೆ ಮಹಾಬಾಹು, ಈಗ ನಾನು ಯುದ್ಧರಂಗದಲ್ಲಿ ರಾಮಲಕ್ಷ್ಮಣರನ್ನು ಕೊಂದ ಮೇಲೆ ಆ ಶತ್ರು ಸೈನ್ಯವು ದಿಕ್ಕು ದಿಕ್ಕಿಗೆ ಪಲಾಯನ ಮಾಡುವ ರೀತಿಯನ್ನಾದರೂ ನೋಡು. ನಾನು ರಣರಂಗದಲ್ಲಿ ರಾಮನ ತಲೆಯನ್ನು ಕತ್ತರಿಸಿ ತಂದು ನಿನ್ನ ಮುಂದಿರಿಸಿದಾಗ ಅದನ್ನು ನೀನು ಕಣ್ಣಾರೆ ನೋಡಿ ಸಂತೋಷಿಸುವುದಲ್ಲದೆ ನಿನ್ನ ಮನಸ್ಸಂತೋಷವನ್ನು ಇನ್ನೂ ಹೆಚ್ಚಿಸುವಂತೆ ಸೀತೆಯು ದುಃಖವನ್ನು ಅನುಭವಿಸಲಿ. ಇದುವರೆಗೆ ನಮ್ಮ ಲಂಕೆಯಲ್ಲಿ ಶತ್ರುಗಳ ಹಾವಳಿಯಿಂದ ತಮ್ಮ ತಮ್ಮ ಬಂಧುಗಳನ್ನು ಕಳೆದುಕೊಂಡು ದುಃಖಿಸುತ್ತಿರುವ ರಾಕ್ಷಸರೆಲ್ಲರೂ ಈಗ ತಮಗೆ ವಿಶೇಷ ಸಂತೋಷಕರವಾದ ರಾಮವಧವನ್ನು ನೋಡಿ ತೃಪ್ತಿ ಹೊಂದಲಿ. ಅಣ್ಣ, ಈಗಿನ ಯುದ್ಧದಲ್ಲಿ ನಾನು ಬಂಧುವಧದಿಂದ ದುಃಖಿತರಾದ ನಮ್ಮ ರಾಕ್ಷಸರಿಗೆ ಆ ನಮ್ಮ ಶತ್ರುವನ್ನು ವಧಿಸುವುದರಿಂದಲೇ ಕಣ್ಣೀರನ್ನೊರೆಸಿ ಆಪ್ಯಾಯನವನ್ನು ಉಂಟು ಮಾಡುವೆನು. ಇನ್ನು ಕ್ಷಣಕಾಲದಲ್ಲಿಯೇ ಪರ್ವತಾಕಾರವುಳ್ಳ ಸುಗ್ರೀವನೆಂಬ ಕಪಿರಾಜನು ಸೂರ್ಯಕಾಂತಿಯಿಂದ ಕೂಡಿದ ಮೇಘದಂತೆ ರಕ್ತದಿಂದ ತೊಯ್ದ ಮೈಯುಳ್ಳವನಾಗಿ ರಣರಂಗದಲ್ಲಿ ಬಿದ್ದಿರುವುದನ್ನು ನಿನ್ನ ಕಣ್ಣಾರೆ ನೀನೇ ನೋಡುವೆ. ಎಲೈ ದೋಷರಹಿತನೇ, ಇಷ್ಟೊಂದು ಮಂದಿ ರಾಕ್ಷಸ ವೀರರು ನಿನ್ನ ಪ್ರಿಯ ಸಹೋದರನಾದ ನಾನು ಆ ರಾಮನನ್ನು ವಧಿಸುವುದರಲ್ಲಿಯೇ ಆತುರವುಳ್ಳವರಾಗಿ ನಿನ್ನನ್ನು ರಕ್ಷಿಸುತ್ತಿರುವಾಗ ನಿನಗೆ ರಾಮನಿಂದ ವಧವೆಂದರೇನು? ಎಲೆ ರಾಕ್ಷಸೇಂದ್ರನೇ, ಒಂದು ವೇಳೆ ಆ ರಾಮನ ಕೈಯಿಂದಲೇ ನಿನಗೆ ವಧವು ನಿಶ್ಚಿತವಾಗಿದ್ದರು ಅವನು ಮೊದಲು ನನ್ನನ್ನು ಕೊಂದ ಹೊರತು ನಿನ್ನ ಮೇಲೆ ಕೈ ಮಾಡಲಾರನು. ನನ್ನನ್ನು ವಧಿಸಿದ ಮೇಲೆ ನಿನ್ನನ್ನು ಕೊಲ್ಲಬೇಕಾಗುವುದು. ನಾನಾದರೂ ಯಾವ ಶತ್ರುವಿನಿಂದಲೂ ಎಂದಿಗೂ ಪರಾಭವವನ್ನು ಹೊಂದುವವನಲ್ಲ. ನನ್ನನ್ನು ಯಾವನೊಬ್ಬನೂ ಕೊಲ್ಲಲಾರನು. ನಾನೇ ಸಾಯದಿದ್ದ ಮೇಲೆ ನಿನಗೆ ಭಯವೆಲ್ಲಿಯದು? ಅಣ್ಣ, ಈಗಲೂ ನನ್ನ ಸಾವಿಗಾಗಿ ನಾನು ಎಂದಿಗೂ ಭಯಪಡತಕ್ಕವನಲ್ಲ. ನಾನು ಸತ್ತ ಮೇಲೆ ನಿನಗೆ ಯಾವ ಅಪಾಯ ಉಂಟಾಗುವುದೋ ಎಂಬುದಕ್ಕಾಗಿ ಮಾತ್ರವೇ ನಾನು ಚಿಂತಿಸುತ್ತಿರುವೆನು.
ಎಲೈ ಪರಂತಪನೆ, ಈಗಲೇ ನೀನು ನಂಬಿಕೆಯಿಂದ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಡು. ನೀನು ನಂಬಿಕೆಯಿಂದ ಯುದ್ಧಕ್ಕೆ ಕಳುಹಿಸಬೇಕೆಂದರೆ ನನಗಿಂತಲೂ ಬೇರೊಬ್ಬನು ನಿನಗಿಲ್ಲವು. ನಿನ್ನ ಶತ್ರುಗಳೆಲ್ಲರನ್ನೂ ನಾನೇ ಕೊಂದು ಹಾಕುವೆನು. ಇಂದ್ರನಾಗಲಿ, ಯಮನಾಗಲಿ, ಅಗ್ನಿ ವಾಯುಗಳಾಗಲಿ, ಕುಬೇರ ವರುಣರಾಗಲಿ ಯಾರೇ ಬಂದರು ಅವರೊಡನೆ ನಾನು ಹೋರಾಡಿ ಬದುಕಿರಬಲ್ಲೆನು. ಅಣ್ಣ, ಪರ್ವತದಂತಿರುವ ನನ್ನ ಈ ದೊಡ್ಡ ದೇಹವನ್ನು ನೋಡು, ತೀಕ್ಷ್ಣಗಳಾದ ನನ್ನ ಕೋರೆಗಳನ್ನು ನೋಡು. ಹೀಗೆ ಸ್ವಭಾವದಿಂದಲೇ ಭಯಂಕರಾಕಾರವುಳ್ಳ ನಾನು ತೀಕ್ಷ್ಣವಾದ ಶೂಲವನ್ನು ಕೈಯಲ್ಲಿ ಹಿಡಿದು ಸಿಂಹನಾದವನ್ನು ಮಾಡುತ್ತಾ ಹೊರಟರೆ ದೇವೇಂದ್ರನಾದರೂ ಭಯಪಟ್ಟು ಪಲಾಯನ ಮಾಡಬೇಕಲ್ಲವೇ? ಅಥವಾ ಪ್ರಯತ್ನವೂ ಬೇಕಾದುದಿಲ್ಲ. ನಾನು ಆಯುಧಾದಿ ಸಹಾಯಗಳೊಂದೂ ಇಲ್ಲದೆ ಬರೀ ಬಾಹುಬಲದಿಂದಲೇ ಹೊಡೆಯುವುದಕ್ಕೆ ತೊಡಗಿದರೂ ಕೂಡ ಬದುಕಬೇಕೆಂಬ ಆಸೆಯುಳ್ಳ ಯಾವನೊಬ್ಬನೂ ನನ್ನ ಮುಂದೆ ನಿಲ್ಲಲಾರನು. ಅಣ್ಣ, ನನಗೆ ಶಕ್ತ್ಯಾಯುಧವಾಗಲಿ, ಗದೆಯಾಗಲಿ, ಖಡ್ಗವಾಗಲಿ, ತೀಕ್ಷ್ಣ ಬಾಣಗಳಾಗಲಿ ಯಾವುದೊಂದು ಬೇಕಾದುದಿಲ್ಲ. ನಾನು ಕೋಪಾವೇಶದಿಂದ ಬಂದು ನಿಂತರೆ ವಜ್ರಧಾರಿಯಾದ ಇಂದ್ರನನ್ನಾದರೂ ಬರೀ ಕೈಯಿಂದಲೇ ಬಡಿದುಕೊಳ್ಳುವೆನು. ಮೊದಲು ಆ ರಾಮನು ನನ್ನ ಮುಷ್ಟಿಪ್ರಹಾರವನ್ನಾದರೂ ತಡೆದು ನಿಲ್ಲುವುದು ನಿಜವಾದರೆ ಆಮೇಲೆ ಅವನ ಬಾಣ ಸಮೂಹಗಳು ನನ್ನ ದೇಹದ ರಕ್ತವನ್ನು ಕುಡಿಯಬಲ್ಲವು. ಅವನು ನನ್ನ ಮುಷ್ಟಿ ಪ್ರಹಾರವನ್ನೇ ತಡೆದು ನಿಲ್ಲಲಾರನು. ಇನ್ನು ನಮ್ಮನ್ನು ಕೊಲ್ಲುವುದೆಂದರೇನು? ರಾಜೇಂದ್ರನೇ, ನಾನಿರುವಾಗ ನೀನೇಕೆ ಹೀಗೆ ಚಿಂತಿಸಿ ಕೊರಗುವೆ? ಇದು ನಿನ್ನ ಶತ್ರುಗಳನ್ನು ಕೊಲ್ಲುವುದಕ್ಕಾಗಿ ಹೊರಡುತ್ತಿರುವೆನು. ರಾಮನನ್ನು, ಲಕ್ಷ್ಮಣನನ್ನು, ಅವರಲ್ಲಿ ಮಹಾಬಲಾಢ್ಯನೆನಿಸಿಕೊಂಡ ಸುಗ್ರೀವನನ್ನು, ಹಿಂದೆ ಇಲ್ಲಿ ಅನೇಕ ರಾಕ್ಷಸರನ್ನು ಕೊಂದು ಲಂಕೆಯನ್ನು ಸುಟ್ಟು ಹೋದ ಹನುಮಂತನನ್ನು, ಆ ರಣರಂಗದಲ್ಲಿ ಬಂದು ನಿಲ್ಲುವ ಇನ್ನೂ ಅನೇಕ ವಾನರರನ್ನು ಕೊಂದು ಬರುವೆನು. ಅಣ್ಣ, ಲೋಕದಲ್ಲಿ ಬೇರೆ ಯಾರಿಗೂ ಸಲ್ಲದ ಅಸಾಧಾರಣ ಕೀರ್ತಿಯನ್ನು ನಿನಗೆ ತಂದು ಸೇರಿಸಬೇಕೆಂಬುದೇ ನನ್ನ ಕೋರಿಕೆ. ಇನ್ನು ಹೆಚ್ಚು ಮಾತಿನಿಂದೇನು? ಒಂದು ವೇಳೆ ನಿನಗೆ ಇಂದ್ರನಿಂದಲೇ ಭಯ ಉಂಟಾಗಿದ್ದರೂ, ಕೊನೆಗೆ ಬ್ರಹ್ಮನಿಂದಲೇ ಅಪಾಯ ಉಂಟಾಗಬಹುದಾಗಿದ್ದರೂ ಅದನ್ನು ನಾನು ನೀಗಿಸಬಲ್ಲೆನು. ನಾನು ಕೋಪದಿಂದ ನೋಡಿದ ಮಾತ್ರಕ್ಕೆ ದೇವತೆಗಳಾದರೂ ಭಯದಿಂದ ಮೂರ್ಛಿತರಾಗಿ ಮಲಗಬೇಕು. ನಾನು ಯಮನನ್ನಾದರೂ ಅಡಗಿಸಬಲ್ಲೆನು, ಅಗ್ನಿಯನ್ನಾದರೂ ಭಕ್ಷಿಸಬಲ್ಲೆನು, ಸೂರ್ಯನನ್ನು ನಕ್ಷತ್ರಗಳೊಡನೆ ಆಕಾಶದಿಂದ ಕೆಳಕ್ಕೆ ಉದುರಿಸುವೆನು, ಇಂದ್ರನನ್ನು ಕೊಂದು ಕೆಡಹುವೆನು, ಮಹಾಸಾಗರವನ್ನು ಹೀರಿಬಿಡುವೆನು, ಪರ್ವತಗಳನ್ನಾದರೂ ಪುಡಿ ಮಾಡುವೆನು, ಈಗ ಭೂಮಿಯನ್ನು ಭೇದಿಸುವೆನು. ಈಗ ನನ್ನ ಬಾಯಿಗೆ ತುತ್ತಾಗುತ್ತಿರುವ ಸಮಸ್ತ ಭೂತಗಳು ಬಹುಕಾಲದಿಂದ ಮಲಗಿದ್ದ ಕುಂಭಕರ್ಣನ ಪರಾಕ್ರಮವೆಂತಹದೆಂಬುದನ್ನು ಚೆನ್ನಾಗಿ ಕಂಡುಕೊಳ್ಳಲಿ. ಎಲೆ ರಾಕ್ಷಸ ಸಾರ್ವಭೌಮನೇ, ಈ ತ್ರೈಲೋಕ್ಯವನ್ನು ಸೇರಿಸಿದರೂ ನನಗೆ ಒಂದು ಹೊತ್ತಿನ ಊಟಕ್ಕೆ ಸಾಲದು. ಇನ್ನು ಇತರರಿಗೆ ನನ್ನೊಡನೆ ಯುದ್ಧವೆಂದರೇನು? ಅಣ್ಣ, ಈಗ ನಾನು ರಾಮನನ್ನು ಕೊಂದು ನಿನಗೆ ಸರ್ವೋತ್ತಮನಾದ ಸುಖವನ್ನು ಉಂಟು ಮಾಡಬೇಕೆಂದೇ ಹೊರಡುತ್ತಿರುವೆನು. ಆ ರಾಮ ಲಕ್ಷ್ಮಣರನ್ನು ಕೊಲ್ಲುವುದು ಮಾತ್ರವಲ್ಲದೆ ಇತರ ವಾನರರೆಲ್ಲರನ್ನೂ ಒಂದೇ ತುತ್ತಾಗಿ ಭಕ್ಷಿಸಿ ಬರುವೆನು. ಇನ್ನು ನೀನು ಮನಸ್ಸಿನ ಚಿಂತೆಯನ್ನು ಬಿಟ್ಟು ಯಥೇಚ್ಛವಾಗಿ ಕ್ರೀಡಿಸುತ್ತಿರು. ಬೇಕಾದ ಮದ್ಯವನ್ನು ಕುಡಿ, ತೋರಿದ ಕೆಲಸವನ್ನು ಮಾಡು, ಮನಸ್ಸಿನ ಕಳವಳವನ್ನು ಬಿಡು. ಇತ್ತಲಾಗಿ ನಾನು ರಾಮನನ್ನು ಯಮಪುರಿಗೆ ಕಳುಹಿಸಿದ ಕ್ಷಣವೇ ಇತ್ತಲಾಗಿ ಸೀತೆಯು ಬಹುಕಾಲದವರೆಗೆ ನಿನಗೆ ವಶವಾಗಿರುವಳು ಎಂದನು. ಇಲ್ಲಿಗೆ 63ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.